ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋಣ ಗುರು, ಜಾಸ್ತಿ ಹೊತ್ತು ಕುಯ್ಯೋದೆಲ್ಲ ಬೇಡ. ಮತ್ತೆ ಏನಪ್ಪ ಅಂದರೆ ನಿನ್ನೆ ಟಾ ಒಂದು ಟಾಸ್ಕ್ ನಡೀತು. ಅದರಲ್ಲಿ ಭವ್ಯ ಅವರು ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ತೊಗೊಂಡ್ರು, ರಜತ್ ಅವರು ಮೂರು ನಿಮಿಷ ನಲವತ್ತು ಚಿಲ್ಲರೆ ಸೆಕೆಂಡ್ ತೊಗೊಂಡ್ರು. ತ್ರಿವಿಕ್ರಮ್ ಅವರು ತುಂಬ ಫಾಸ್ಟಾಗಿ ಮಾಡಿದರು ಅಂತ ಅಂದ್ಕೊಂಡಿದ್ರು, ಆದ್ದರಿಂದ ಎರಡು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡಲ್ಲಿ ತುಂಬ ಫಾಸ್ಟಾಗಿ ಮುಗಿಸಿದ್ದಾರೆ. hanumanthuದು ಮೇಯ್ನ್ ಇಂಪಾರ್ಟೆಂಟ್ ಗುರು, ಎರಡೇ ಎರಡು ಸೆಕೆಂಡಲ್ಲಿ hanumanthu ಅವರು ವಿನ್ ಆಗೋದ್ರು. ಅಲ್ಟಿ ಅಲ್ಟಿಯಾಗಿ ಆಡಿದರು. ಒಂಥರ ಏನಪ್ಪ ಅಂದರೆ ಅವ್ರಿಗೆ ಮೇಲ್ಗಡೆ ಹತ್ತದಾಗ ಕನ್ಫ್ಯೂಸ್ ಆದರು, ಆದರೆ ಎರಡನೇ ಕೀನೇ ಸಿಕ್ತು. ಆದರೆ ಬೊಂಬಾಟ ಆಟ ಗುರು. ಒಟ್ಟಿನಲ್ಲಿ ಏನಪ್ಪ ಅಂದರೆ ಫಿನಾಲೆ ಟಿಕೆಟ್ ಸಿಕ್ಕಿದ್ದಾಗಿದೆ ಗುರು. ಯಾವನ್ ಏನಾದ್ರ ಮಾತಾಡ್ಕೊಳ್ಳಿ, hanumanthu ಗೆದ್ದಿದ್ದಾಗಿದೆ. ಇನ್ನೊಂದು ಖುಷಿಯ ವಿಚಾರ ಏನಪ್ಪ ಅಂದರೆ ಈ ಒಂದು ಬಿಗ್ ಬಾಸು ಎಷ್ಟು ದಿನ ನಡೆಯುತ್ತೋ ಅಷ್ಟು ದಿನನೂ ಕೂಡ hanumanthuನೇ ಕ್ಯಾಪ್ಟನ್ನು. ಇದಕ್ಕಿಂತ ಬೇರೆ ಇನ್ನೇನು ಬೇಕು ಗುರು ಖುಷಿ. hanumanthu ಅವರಿಗೆ ಲಕ್ ಮೇಲೆ ಲಕ್ ಅನ್ನಿಸ್ಬೋದು. ಈ ಸೈಡು ಆಚೆ ಕಡೆ ಇರುವ ಅಭಿಮಾನಿಗಳ ಒಂದು ಆಶೀರ್ವಾದ ಆಗಿರ್ಬೋದು, ಅವರ ಪ್ರೀತಿ ವಿಶ್ವಾಸ ಆಗಿರ್ಬೋದು, ಸಿಕ್ಕಾಪಟ್ಟೆ ಸಿಗ್ತಿದೆ. ಅಲ್ಲಿರೋರೆಲ್ಲರಿಗೂ ಈ ಪಿ ಆರ್ ದುಡ್ಡು ಇಸ್ಕೊಂಡು ಇಲ್ಲಿ ಪ್ರಮೋಟ್ ಮಾಡೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು. ಅವರೆಲ್ಲ ಬಕೆಟ್ ಇಟ್ಕೊಂಡು ದುಡ್ಡಿಗಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಷ್ಟೇ. ಇನ್ಸ್ಟಾಗ್ರಾಮಲ್ಲೆಲ್ಲ ಹೋಗಿ ನೀವೇ ನೋಡ್ಬೋದು, hanumanthuಗೆ ಅಷ್ಟೊಂದು ಸಪೋರ್ಟೇ ಇಲ್ಲ. ಯಾಕಂದರೆ ಅವ್ರು ದುಡ್ಡು ಕೊಟ್ಟಿರಲ್ಲ, ಸಪೋರ್ಟ್ ಮಾಡಲ್ಲ. ಇವರೆಲ್ಲ ದುಡ್ಡು ಈಸ್ಕೊಂಡಿರ್ತಾರೆ, ಸಪೋರ್ಟ್ ಮಾಡ್ತಾರೆ. ನಮ್ದು ಅವೆಲ್ಲ ಏನಿಲ್ಲ ಗುರು, ನಿಯತ್ತಾಗಿ ಸ್ವಾಭಿಮಾನದಿಂದ ಆಡ್ತಾ ಇರೋನ್ಗೆ ನಾವು ಸಪೋರ್ಟು ಮಾಡಲೇಬೇಕು, ಮಾಡೇ ಮಾಡ್ತೀವಿ. ನಿನ್ನೆ ಒಂದು ಈ ಒಂದು ಟಾಸ್ಕ್ ಗೆದ್ದಿರೋದು, ಅವರು ಫಿನಾಲೆಗೆ ಹೋಗಿರೋದು ತುಂಬ ಖುಷಿ ಆಯಿತು. ನಿಮಗೆ ಏನು ಅನ್ನಿಸ್ತಿದೆ ಸ್ನೇಹಿತರೆ hanumanthu ಬಗ್ಗೆ? ಈ ಬಿಗ್ ಬಾಸ್ ಮುಗಿಯೋವರೆಗೂ ಅವರೇ ಕ್ಯಾಪ್ಟನ್ ಆಗಿದ್ದಾರೆ, ಅದ್ರ ಬಗ್ಗೆ ಏನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.